Hi friends, Shilpa Veg Recipes ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆರೋಗ್ಯಕರವಾದಂತಹ ಸೂಪು ಮತ್ತು ಮಾಲ್ಟ್ ಮಾಡೋಕ್ಕೆ ಒಂದು ಹಿಟ್ಟನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾಡ್ಕೊಳ್ಳೋದು ತುಂಬಾ ಸುಲಭ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಜೊತೆಗೆ weightloss ಮಾಡಬೇಕು ಅನ್ನೋರಿಗೂ ಕೂಡ ಇದು ಒಳ್ಳೆಯದು. ಇದರಿಂದ ನಾವು ಸೂಪ್ ಕೂಡ ಮಾಡ್ಕೋಬೋದು, ಜೊತೆಗೆ ಹಾಗೆ ಮಾಲ್ಟ್ ಥರನಾದರೂ ಕುಡಿಬಹುದು. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನೋಡಿ, ನಾನು ಜೋಳ ತೊಗೊಂಡಿದ್ದೀನಿ. ಈಗ ಜೋಳದ ಹಿಟ್ಟನ್ನ ಬಳಸ್ಕೊಂಡು ಮಾಲ್ಟ್ ಮಾಡೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ನಿಮಗೆ ರುಚಿನೂ ಜಾಸ್ತಿ ಆಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಒಳ್ಳೆಯದು. ಫಸ್ಟು ನಾನು ಒಂದು 2 kg ಜೋಳ ತೊಗೊಂಡಿದ್ದೀನಿ ಇಲ್ಲಿ. ಈಗ ಫಸ್ಟು ನೀರು ಹಾಕಿ ಇದನ್ನು ತೊಳಿತಾ ಇದ್ದೀನಿ. ನಾನು 2 kg ಜೋಳನೂ ಇಲ್ಲಿ ಬಳಸ್ತಾ ಇಲ್ಲ, ಇದರಲ್ಲಿ 1 kg ಮಾತ್ರ ತೊಗೊಳ್ತಾ ಇದ್ದೀನಿ. ಇನ್ನು 1 kg ನಾನು ಜೋಳದ ನುಚ್ಚು ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ 1 kg ಮಾತ್ರ ಈಗ ನಾನು ಇದರಲ್ಲಿ ತೆಗಿತಾ ಇದ್ದೀನಿ. ಇನ್ನು 1 kg ನಾನು ಜೋಳದ ನುಚ್ಚು ಮಾಡ್ಕೊಳ್ತಾ ಇದ್ದೀನಿ. ಈಗ ಏನು 1 kg ತೆಗೆದಿಟ್ಕೊಂಡಿದ್ದೀನಲ್ಲ, ಇದನ್ನು ನೀರು ಹಾಕಿಬಿಟ್ಟು ನೆನೆಯೋಕೆ ಇಟ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ನಾನು ಇದ್ರ ಮೇಲ್ಗಡೆ ಇನ್ನೊಂದು ಬೌಲ್ನಲ್ಲಿ ನಾನು ಬಾದಾಮಿನ ತೊಗೊಂಡಿದ್ದೀನಿ. ಒಂದು 20 ಬಾದಾಮಿನ ಇದನ್ನು ಕೂಡ ನೆನೆಸ್ಕೊಳ್ತಾ ಇದ್ದೀನಿ. 1 kg ಜೋಳಕ್ಕೆ ಒಂದು 50 ಗ್ರಾಮಷ್ಟು ಬಾದಾಮಿ ನೆನೆಸ್ಕೊಂಡ್ರೆ ಸಾಕು. ಈಗ ನೆಂದಿದೆ, ಒಂದು 6 ಅವರ್ಸ್ ಆದರೂ ನೆನಿಬೇಕಾಗತ್ತೆ. ಈಗ ಬಾದಾಮಿ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ ನಾನು. ಬಾದಾಮಿ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಪೀಸ್ ಮಾಡಿ ಇದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಜೋಳನ ನಾವು ಮೊಳಕೆ ಕಟ್ಕೊಳ್ಬೇಕಾಗತ್ತೆ. ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಶುಗರ್ ಇರೋವಂಥವ್ರು ಕೂಡ ಇದನ್ನು ದಿನನಿತ್ಯ ಒಂದು ಹೊತ್ತು ಊಟದ ಬದಲಿಗೆ ಅಥವಾ ತಿಂಡಿ ಬದಲಿಗೆ ಇದನ್ನು ತಗೊಳ್ಳೋದ್ರಿಂದ ಅವರಿಗೆ ಸುಸ್ತು, ಆಯಾಸ ಅದೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ weightloss ಮಾಡಬೇಕು ಅನ್ನೋರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ನೆಕ್ಸ್ಟು ಬಾದಾಮಿನೆಲ್ಲ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ರಾತ್ರಿ ನೆನೆಸಿಟ್ಟಿದ್ದೆ. ಈಗ ಬೆಳಗ್ಗೆ ನಾನು ಈ ರೀತಿ ಬಾದಾಮಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಬಿಸಿಲಲ್ಲಿ ಒಣಗಕ್ಕೆ ಇಟ್ಟಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಜೋಳ ಕೂಡ ಚೆನ್ನಾಗಿ ನೆಂದಿದೆ. ಈಗ ಫಸ್ಟು ನೀರೆಲ್ಲ ತೆಗಿಬೇಕು ಇದ್ರದ್ದು. ಒಂದೆರಡು ಸಲನಾದರೂ ತೊಳಿಬೇಕಾಗತ್ತೆ. ಒಂದೆರಡು ಸಲ ತೊಳೆದ್ಬಿಟ್ಟು ನೀರೆಲ್ಲ ತೆಗೆದಿದ್ದೀನಿ. ಈಗ ಒಂದು ಬಟ್ಟೆಯಲ್ಲಿ ಹಾಕಿ ನಾನು ಮೊಳಕೆ ಕಟ್ತಾ ಇದ್ದೀನಿ. ನಾನು ನಿನ್ನೆ ರಾತ್ರಿ ಜೋಳನ ನೆನೆಸಿದ್ರೆ ಮಾರನೇ ದಿವಸ ಬೆಳಗ್ಗೆ ಈ ರೀತಿ ಬಟ್ಟೆಯಲ್ಲಿ ಕಟ್ಟಿ ಇಡ್ತಾ ಇದ್ದೀನಿ. ಇದೇ ಥರ ನಾವೊಂದು 24 ಅವರ್ಸ್ ಅಂದರೆ ನೆಕ್ಸ್ಟ್ ಡೇ ಬೆಳಗ್ಗೆ ತನಕನೂ ನಾವು ಈ ರೀತಿ ಮೊಳಕೆಗೆ ಈ ರೀತಿ ಬಟ್ಟೆಯಲ್ಲಿ ಕಟ್ಟಿ ಇಟ್ಬಿಡಬೇಕು. ಒಂದು 24 ಅವರ್ಸ್ ಆದರೂ ಈ ರೀತಿ ಬಿಟ್ಕೊಂಡ್ರೆ ಮೊಳಕೆ ಚೆನ್ನಾಗಿ ಬಂದಿರುತ್ತೆ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗು ಅಂದರೆ 24 ಅವರ್ಸ್ ಆದಮೇಲೆ ನೋಡ್ತಾ ಇರ್ಬೋದು, ಜೋಳ ಚೆನ್ನಾಗಿ ಮೊಳಕೆ ಬಂದಿದೆ. ಈಗ ಇದನ್ನು ನಾವು ಬಿಸಿಲಲ್ಲಿ ಒಣಗಿಸೋದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಈಗ ನಾನು ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ.
ಇದನ್ನು ಕಡಿಮೆ ಅಂದರೂ ನಾವು ಒಂದು 2ರಿಂದ 3 ದಿವಸ ಚೆನ್ನಾಗಿ ಒಣಗಿಸ್ಕೊಳ್ಬೇಕಾಗತ್ತೆ. ಒಳ್ಳೆ ಬಿಸಿಲಿದ್ದಾಗ ಮಾಡಿ ಇಟ್ಕೊಂಡ್ರೆ ಸುಮಾರು ದಿವಸ ನಾವು ಈ ಹಿಟ್ಟನ್ನು ಯೂಸ್ ಮಾಡ್ಬೋದು. ಒಂದು 6 ತಿಂಗಳು ಇಟ್ಕೊಂಡ್ರೂ ಕೂಡ ಹಾಳಾಗೋದಿಲ್ಲ. ಈಗ ಜೋಳನ ನಾನು ಬಿಸಿಲಲ್ಲಿ ಹಾಕಿದ್ದೆ, ಸಂಜೆ ಈಗ ತೆಗಿತಾ ಇದ್ದೀನಿ, ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೆಕ್ಸ್ಟ್ ಡೇ ಬಿಸಿಲು ಬರಲಿವರೆಗೆ ಮನೆಯಲ್ಲಿ ಫ್ಯಾನ್ ಗಾಳಿಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಾವು ರೂಮಲ್ಲಿ ಮಲಗುವಾಗ ಫ್ಯಾನ್ ಗಾಳಿ ಕೆಳಗಡೆ ಇಟ್ಕೊಂಡು ಕೂಡ ಮಲಗ್ಬೋದು. ಈಗ ನೆಕ್ಸ್ಟ್ ಡೇ ನಾನು ಬಿಸಿಲಲ್ಲಿ ಬಾದಾಮಿನೂ ಕೂಡ ಇಟ್ಟಿದ್ದೀನಿ, ಜೊತೆಗೆ ಜೋಳ ಕೂಡ ಇಟ್ಟಿದ್ದೀನಿ. ಇದು ಸೆಕೆಂಡ್ ಡೇ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿದೆ, ಬಾದಾಮಿ ಕೂಡ ಒಣಗಿದೆ. ಈಗ ಚೆನ್ನಾಗಿ ಒಣಗಿದ ಮೇಲೆ ನಾನು ಬಾದಾಮಿನೂ ಕೂಡ ಇದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. 2 ದಿವಸ ಚೆನ್ನಾಗಿ ಒಣಗಿದೆ ಈಗ ಇದು. ನೆಕ್ಸ್ಟ್ ನಾನು ಇದಕ್ಕೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಸ್ಪೂನ್ನಷ್ಟು. ನೆಕ್ಸ್ಟ್ ನಾನು ಇಲ್ಲಿ ಒಂದು ಸಣ್ಣ ಕಪ್ನಷ್ಟು ಬಾರ್ಲಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬಾರ್ಲಿಯಲ್ಲೂ ಕೂಡ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಇದು ಕೂಡ ತೂಕ ಇಳಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇದು ದೇಹದಲ್ಲಿರುವಂತಹ ಉಷ್ಣತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ನೆಕ್ಸ್ಟು ನಾನಿಲ್ಲಿ ಜೀರಿಗೆ ಮೆಣಸು ಅಂತ ಹೇಳಿ ಸಿಗುತ್ತೆ, ಅಥವಾ ಗಾಂಧಾರಿ ಮೆಣಸು ಅಂತ ಕರೀತಾರೆ, ಅಥವಾ ಸೂಜಿ ಮೆಣಸು ಅಂತಾರೆ. ಅದನ್ನು ಕೂಡ 1 ಸ್ಪೂನಷ್ಟು ಹಾಕಿ ಇದನ್ನು ಮತ್ತೆ ಬಿಸಿಲಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಾವು ಸಂಜೆ ಮಿಷನಿಗೆ ಹಾಕ್ಸೋದು ಅನ್ನೋದಾದರೆ ಬೆಳಗ್ಗೆ ಮತ್ತೆ ಬಿಸಿಲಲ್ಲಿಟ್ಟು ಸಂಜೆ ನಾವು ಇದನ್ನು ಮಿಷನಿಗೆ ಹಾಕಿಸ್ಬೋದು. ಈಗ ಬಿಸಿಲಲ್ಲಿ ಚೆನ್ನಾಗಿ ಒಣಗಿದೆ. ಈಗ ನಾನು ಒಂದು ಡಬ್ಬಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಮಿಲ್ಲಿಗೆ ಹೋಗಿ ಇದನ್ನು ಹಿಟ್ಟು ಮಾಡಿಸ್ಕೊಂಡು ಬರಬೇಕಾಗತ್ತೆ. ಮನೆಯಲ್ಲಿ ಮಿಕ್ಸಿಯಲ್ಲೇ ಹಾಕಿ ನಾವು ಬೇಕಿದ್ದರೆ ಕಡಿಮೆ ಕ್ವಾಂಟಿಟಿ ಇದ್ದರೆ ಮಾಡ್ಕೊಳ್ಬೋದು. ಬಟ್ ಏನಂದರೆ ಮಿಕ್ಸಿ ಬ್ಲೇಡ್ ಹಾಳಾಗುತ್ತೆ. ಸೊ ಹಾಗಾಗಿ ಇದನ್ನು ಮಿಲ್ಲಲ್ಲಿ ಹಾಕಿಸಿ ಹಿಟ್ಟು ಮಾಡಿಸೋದೇ ತುಂಬ ಒಳ್ಳೆಯದು. ನೈಸಾಗಿ ಇದನ್ನು ಹಿಟ್ಟು ಮಾಡಿಸ್ಬೇಕು. ಈಗ ಇದನ್ನು ಮಿಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಮಿಲ್ಲಲ್ಲಿ ಹಿಟ್ಟು ಹಾಕಿಸಿ ಬಂದಾಗಿದೆ. ಈ ರೀತಿ ನೈಸಾಗಿ ಹಿಟ್ಟು ಮಾಡಿಸ್ಕೊಳ್ಬೇಕು. ಈಗ ನೆಕ್ಸ್ಟು ಈ ಹಿಟ್ಟನ್ನ ಬಳಸ್ಕೊಂಡು ಹೇಗೆ ಮಾಲ್ಟ್ ಅಥವಾ ಸೂಪ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ನಾನು 3 ಸ್ಪೂನ್ನಷ್ಟು ನಾವು ಮಿಲ್ಲಲ್ಲಿ ಏನು ಮಾಡಿಸ್ಕೊಂಬಂದಿದ್ವಲ್ಲ ಆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ 3 ಲೋಟದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೂಪ್ ಮಾಡೋದಕ್ಕೆ ಮತ್ತು ಮಾಲ್ಟ್ ಮಾಡೋದಕ್ಕೆ ಏನು ಎಕ್ಸ್ಟ್ರಾ ಬೇರೆ ಬೇರೆ ರೀತಿ ಮಾಡಬೇಕು ಅಂತ ಏನಿಲ್ಲ, ಒಂದೇ ಮೆಥಡಲ್ಲೇ ಮಾಡೋದು. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸೈಂಧವ ಲವಣ ಬಳಸ್ತಾ ಇದ್ದೀನಿ. ಈಗ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಮೇಲೆ ಇಟ್ಕೊಂಡು ನಾವು ಇದನ್ನು ಕೈಯಾಡ್ತಾನೆ ಇರಬೇಕಾಗತ್ತೆ, ಬಿಡಬಾರ್ದು. ಸ್ವಲ್ಪ ಕಲರ್ ಚೇಂಜ್ ಆಗಲ್ಲಿವರೆಗೆ ಕೈಯಾಡ್ತಾನೇ ಇರಬೇಕು ಇದನ್ನು. ಮತ್ತು ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವು ಕೈಯಾಡ್ತಾ ಇರಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆವಾಗ ನಾವು ಕೈ ಬಿಟ್ಟರೂ ಆಗುತ್ತೆ, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಹಾಗಾಗಿ ಈಗ ನೋಡ್ತಾ ಇರ್ಬೋದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಈ ರೀತಿ ಕಲರ್ ಚೇಂಜ್ ಆಗಲ್ಲಿವರೆಗೆ ಕೈ ಆಡ್ತಾ ಇರಬೇಕು. ನಾವಿದಕ್ಕೆ ಕಾಳು ಮೆಣಸು, ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಟೇಸ್ಟು ಕೂಡ ಅಷ್ಟೇ ತುಂಬಾ ಸೂಪರಾಗಿರುತ್ತೆ.
ಈಗ ನೋಡಿ, ಚೆನ್ನಾಗಿ ಕುದಿ ಬರೋ ತನಕ ಬಿಡಬೇಕು. ಇದನ್ನು ಚೆನ್ನಾಗಿ ಕುದಿಸೋದಷ್ಟು ಟೇಸ್ಟು ಚೆನ್ನಾಗಾಗುತ್ತೆ. ಈಗ ಚೆನ್ನಾಗಿ ಕುದಿ ಬಂದಿದೆ. ಈ ರೀತಿ ಕುದಿ ಬರುವಾಗ ನಾವು ಒಂದ್ಸಲ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿ ಇದನ್ನು ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡಬೇಕು ಸೆಟ್ ಆಗಲಿಕ್ಕೆ. ಈಗ ಒಂದು 5 ನಿಮಿಷ ಆಗಿದೆ. ಈಗ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿ ಫಸ್ಟು ಸೂಪ್ ಥರ ಹೇಗೆ ಇದನ್ನು ಕುಡಿಯೋದು ಅಂತ ಹೇಳಿ ತೋರಿಸ್ತೀನಿ. ಫಸ್ಟು ಒಂದು ಬೌಲಿಗೆ ನಾನು ಏನು ಮಾಡ್ಕೊಂಡಿದ್ನಲ್ಲ ಮಾಲ್ಟ್, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂತಹ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಜೀರಿಗೆ ಪೆಪ್ಪರು ಹಾಕಿರೋದ್ರಿಂದ ಮತ್ತು ಖಾರಕ್ಕೆ ಕೂಡ ನಾವು ಜೀರಿಗೆ ಮೆಣಸು ಹಾಕಿರೋದ್ರಿಂದ ಸೂಪ್ ಟೇಸ್ಟ್ ಬಂದುಬಿಡುತ್ತೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ ಇನ್ನೂ ಖಾರ ಖಾರವಾಗಿ. ಈಗ ರುಚಿಯಾದಂತಹ ಆರೋಗ್ಯಕರವಾದಂತಹ ಜೋಳದ ಸೂಪ್ ರೆಡಿಯಾಗಿದೆ. ನೆಕ್ಸ್ಟು ಮಾಲ್ಟಿಗೆ ನಾನು ಒಂದು ಲೋಟಕ್ಕೆ ಅರ್ಧ ಲೋಟದಷ್ಟು ಮಜ್ಜಿಗೆ ಹಾಕ್ತಾಯಿದ್ದೀನಿ. ಇನ್ನರ್ಧದಷ್ಟು ಏನು ಮಾಲ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಾಳುಮೆಣಸಿನ ಪುಡಿನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಮಾಲ್ಟ್ ಕೂಡ ರೆಡಿಯಾಗುತ್ತೆ. ಇದು ಮಾಡೋದು ಕೂಡ ತುಂಬ ಸುಲಭ, ಮನೆಯಲ್ಲೇ ಆರೋಗ್ಯಕರವಾಗಿ ಮಾಡ್ಕೊಳ್ಬೋದು. ನೀವು ಕೂಡ ಈ ರೆಸಿಪಿನ ಮಿಸ್ ಮಾಡದೆ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಳಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.